dharmasthala ದ ಶ್ರೀ ಮಂಜುನಾಥ ಸ್ವಾಮಿಯ ಲಿಂಗವನ್ನು ಅಣ್ಣಪ್ಪ ಸ್ವಾಮಿಯವರು ಇದೇ ಕದ್ರಿ ಮಂಜುನಾಥ ಸ್ವಾಮಿಯ ಕ್ಷೇತ್ರದಿಂದಲೇ ತಗೊಂಡು ಹೋಗಿದ್ದು. ನಾನು ಮಂಗಳೂರಿಗೆ ಬಂದಾಗಲೆಲ್ಲ ತಪ್ಪದೇ ಭೇಟಿ ಕೊಡುವ ದೇವಸ್ಥಾನ ಇದು, ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನ. ಈ ಕೊಳಗಳು ಕಾಶಿ ಭಾಗೀರಥಿ ಎನ್ನುವ ಈ ಬುಗ್ಗೆಯಿಂದ ಚಿಮ್ಮುವ ತೀರ್ಥದಿಂದ ಆವೃತವಾಗಿವೆ. ಅವುಗಳ ಪೈಕಿ 7ರಲ್ಲಿ ಮಿಂದು ಎದ್ದರೆ ಸಪ್ತಕೋಟಿ ಮಂತ್ರಗಳನ್ನು ಜಪಿಸಿದಂತೆ. ಜನವರಿನಲ್ಲಿ 9 ದಿನಗಳ ಕಾಲ ವಾರ್ಷಿಕ ಜಾತ್ರೋತ್ಸವ ಹಾಗೆ ಕಾರ್ತಿಕ ಮಾಸದಲ್ಲಿ ಅದ್ಧೂರಿ ದೀಪೋತ್ಸವವನ್ನು ಇಲ್ಲಿ ಆಚರಿಸ್ತಾರೆ. ನನಗೆ ಈ ದೀಪೋತ್ಸವ ಅಂದರೆ ಬಹಳ ಇಷ್ಟ. ಪ್ರತಿದಿನ ಈ ದೇವಸ್ಥಾನದಲ್ಲಿ ಅನ್ನಪ್ರಸಾದದ ಭೋಜನ ಇರುತ್ತೆ.